ನಮ್ಮ ತೆರಿಗೆ ನಮ್ಮ ಹಕ್ಕು ವಿಷಯ ಕುರಿತು ಜೆಡಿಎಸ್ ಪಕ್ಷದ ರಾಜ್ಯ ವಕ್ತಾರ ವೆಂಕನಗೌಡ ಗೋವಿಂದಗೌಡರು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ವೆಂಕನಗೌಡರು ಗೋವಿಂದಗೌಡರು, ಶಕ್ತಿ ಯೋಜನೆ ಅಂತ ಯಾಕೆ ಹೆಸರಿಟ್ರು? ಮಹಿಳೆಯರಿಗೆ ಬಸ್ ಹತ್ತಲು ಶಕ್ತಿ ಬೇಕು, ಈ ಕಾರಣಕ್ಕೆ ಶಕ್ತಿ ಯೋಜನೆ ಅಂತ ಕರೆದ್ರಾ? ರಾಜಕಾರಣದಲ್ಲಿ ಬೇಳೆ ಬೇಯಿಸ್ತಿರುವ ಕಾಂಗ್ರೆಸ್ ಸರ್ಕಾರ ಟ್ಯಾಂಕರ್ ನೀರಿನ ಮಾಫಿಯವನ್ನ ಮುಕ್ತ ಮಾಡಬೇಕು, ಜನರಿಗೆ ಸರಿಯಾಗಿ ನೀರು ಬಿಡಬೇಕು ಅಂತ ಒತ್ತಾಯಿಸಿದ್ರು. ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಸರಿಯಾಗಿ ನಿರ್ವಹಿಸಿಕೊಂಡು ಹೋಗಬೇಕು. ಸುಳ್ಳು ಭರವಸೆಗಳನ್ನ ನೀಡಿ ರಾಜಕಾರಣ ಮಾಡ್ತಿದ್ದೀರಾ, ಜನರಿಗೆ ದಾರಿ ತಪ್ಪಿಸುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅಂತ ವೆಂಕಿ ಮಾಡಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ರೂಪಾಯಿ ಕೊಟ್ಟಾರೆ. ಇವರು ದಿಲ್ಲಿ ಮಠ ಹೋಗಿ ನಮ್ಮ ತೆರಿಗೆ ನಮ್ಮ ಹಕ್ಕು, ನಾವು ಇಷ್ಟು ಕಟ್ಟೀವಿ, ನಮ್ಗೆ ವಾಪಸ್ ಕೊಡ್ರಿ ಅಂತ ಕೇಳಿದರು. ನಮ್ಮ ಜಿಲ್ಲಾಲಿಂತ್ರ ಸುಮಾರು ಐದುನೂರು ಕೋಟಿ ರೂಪಾಯಿ ವರ್ಷ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಹೋಗುತ್ತೆ. ಮತ್ತು ನೀವ್ಯಾಕೆ ನಮಗೆ ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ರಿ, ನಮಗೆ ಯಾಕೆ ಐದುನೂರು ರೂಪಾಯಿ ಕೋಟಿ ರೂಪಾಯಿದು ಯೋಜನೆ ನೀವು ಕೊಡಲಿಲ್ಲ? ಮತ್ತು ಈಗ ನಾವು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂಥೇಳಿ ನಮ್ಮ ಜನನೂ ಕೇಳ್ತಾರೆ, ನಮ್ಮ ಜಿಲ್ಲಾ ಜನನೂ ಕೇಳ್ತಾರೆ. ಡೆವಲಪ್ಮೆಂಟ್ ಅಂತೂ ನಮ್ಮಲ್ಲಿ ಇಲ್ಲ. ಈಗ ರಿವರ್ಸ್ ಡೆವಲಪ್ಮೆಂಟ್ ನಮ್ಮ ಜಿಲ್ಲಾದಾಗ. ಈಗ ನಾವು ಆರ್ ಟಿ ಒ, ಆಮ್ಯಾಗ ತೆರಿಗೆ ಏನು ಜಿ ಎಸ್ ಟಿ ಸಂಗ್ರಹ ಆಗುತ್ತೆ, ಅದು ಎಕ್ಸೈಸು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಏನು ನೋಂದಣಿ ಆಗ್ತಾವೆ, ಇವೆಲ್ಲ ಸೇರಿಸಿ ನಾಲ್ಕುನೂರಲಿಂದ ನಾಲ್ಕುನೂರ ಎಪ್ಪತ್ತು ಕೋಟಿ ರೂಪಾಯಿ ಪ್ರತಿ ವರ್ಷ ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಜಿಲ್ಲಾಲಿಂತ್ರ ಇದು ಕಲೆಕ್ಷನ್. ಇದನ್ನು ಹೊರತುಪಡಿಸಿ ಏನು ಪೊಲೀಸರು ದಂಡ ಹಾಕ್ತಾರೆ, ಇವು ಅವು ಇವು ದಂಡ, ಆಮ್ಯಾಗ ಬೇರೆ ಈಗ ಪೆಟ್ರೋಲ್ ಮ್ಯಾಲಿನೂ ಜಿ ಎಸ್ ಟಿ ಐತಿ, ಅದೆಲ್ಲ ಇದ್ರೊಳಗೆ ಕನ್ಸಿಡರ್ ಆಗ್ಲಾರ್ದ ತೆರಿಗೆ ಇದು. ಇದನ್ನು ಅವನ್ನೆಲ್ಲ ಹಿಡಿದ್ರೆ ಇನ್ನೂ ಭಾಳ ಆಗ್ತೈತಿ. ಆದ್ರೆ ಇವ್ರು ನಮ್ಮ ಜಿಲ್ಲಾಕ್ಕೆ ಭಾಳ ಒಂದು ಏನದು ಕೋಲ್ಡ್ ಸ್ಟೋರೇಜ್ ಒಂದು ಕೊಟ್ಟಾರ, ಒಂದು ರೋಣದಾಗ ಒಂದು ಕಾಲೇಜ್ ಕೊಟ್ಟಾರ, ಅದೇನೋ ಎರಡು ಕೋಟಿ ರೂಪಾಯಿ ಏನದು ಬುದ್ಧ ಧಾಮಕ್ಕೇನೋ ಎರಡು ಕೋಟಿ ರೂಪಾಯಿ ಕೊಟ್ಟಾರ ಅಂತ ಹೇಳಿದರು.
ಎಸ್ ಸಿ ಎಸ್ ಟಿ.
ಅದಕ್ಕೆ ಅದನ್ನು ಹೊರತುಪಡಿಸಿದ್ರೆ ಯಾವೂ ನಮ್ಮ ಜಿಲ್ಲಾಕ್ಕೆ ಏನೂ ಬರಲಿಲ್ಲ. ಮತ್ತು ಉಳಿದಿದ್ದ ರೊಕ್ಕ ಎಲ್ಲಿ ಹೋತು, ನಮಗೆ ಯಾಕೆ ಕೊಡಲಿಲ್ಲ? ಈಗ ನಮ್ಮ ತೆರಿಗೆ ನಮ್ಮ ಹಕ್ಕು, ಮತ್ತು ನಮ್ಮ ಜಿಲ್ಲಾ ಜನನೂ ಕೇಳ್ತಾರೆ ನಮ್ಮ ತೆರಿಗೆ ನಮ್ಮ ಹಕ್ಕು, ಈಗ ಮತ್ತು ನಮ್ಗೆ ಬರಬೇಕಲ್ಲ ರೊಕ್ಕ. ಅದಕ್ಕಿಂತ ನಾಟಕ ಮಾಡಕ್ಕೆ ಹೋಗಬೇಡ್ರಿ. ಇಲ್ಲಿ ನೀವು ಇದನ್ನು ದುಡ್ಡು ತೊಗೊಂಡು ಹೋಗಿ ಅಲ್ಲಿ ಹಾಕಿರಿ, ಆಮ್ಯಾಗ ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿರಿ. ಆ ಲಕ್ಷ ಕೋಟಿ ರೂಪಾಯಿ ಸಾಲ ಹರಿಯಾಕೆ ನಮ್ಮ ಜಿಲ್ಲಾದವರು ತೆರಿಗೆ ಕಟ್ಟಬೇಕಲ್ಲ, ಮತ್ತು ಅದಕ್ಕೆ ಯಾರು ಉತ್ತರ ಕೊಡ್ತಾರೆ? ಅದಕ್ಕೆ ನಾಳೆ ನಾವು ಇದನ್ನು ಖಂಡಿಸೋ ಸಂಬಂಧ ಏನು ನಮ್ಮ ಜಿಲ್ಲಾದೊಳಗೆ ಇದು ರಿವರ್ಸ್ ಡೆವಲಪ್ಮೆಂಟ್, ನಾವು ಪಕ್ಷದ ಎಲ್ಲ ನಮ್ಮ ಸದಸ್ಯರು ಪದಾಧಿಕಾರಿಗಳು ಕೂಡಿ ಗಾಂಧಿ ಸರ್ಕಲ್ನಿಂದ ತಹಸೀಲ್ದಾರ್ ಆಫೀಸ್ ಮಟ್ಟ ನಾವು ಉಲ್ಟಾ ನಡೆದು ತಹಸೀಲ್ದಾರ್ ಅವರಿಗೆ, ನಮ್ಮ ರಾಜ್ಯಪಾಲರಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಕೊಡ್ತೀವಿ. ಅವರು ರಾಜ್ಯಪಾಲರು ಇದಕ್ಕೆ ಮಧ್ಯ ಪ್ರವೇಶ ಮಾಡಬೇಕು ಮತ್ತು ನಮ್ಮ ಜಿಲ್ಲಾಕ್ಕಾದಂಥ ಅನ್ಯಾಯನ ಸರಿಪಡಿಸ್ಬೇಕು. ನಾವು ಅವರಿಗೆ ಮನವಿ ಮಾಡ್ಕೊತೀವಿ. ಯಾಕಂದ್ರೆ ಇವರು ಸಿ ಎಮ್ ಅವರಿಗೆ ಮನವಿ ಮಾಡ್ಕೊಂಡ್ರೆ ಅದು ಏನು ಆಗಂಗಿಲ್ಲ, ಅದು ನಮ್ಗೆ ಗೊತ್ತೈತಿ. ಇವರು ಎಲ್ಲರಿಗೆ ಬರೀ ರಾಜಕಾರಣ ಮಾಡ್ತಾರೆ ರಾಜಕಾರಣ ಮಾಡ್ತಾರೆ ಅಂತಾರೆ, ಮತ್ತು ಇವ್ರು ಏನು ಮಾಡತ್ತಾರೆ ಇಲ್ಲಿ? ನಮಗೇನು ಅನ್ಸುತ್ತೆ ಅಂದ್ರೆ ಇವರು ಎಚ್ ಕೆ ಪಾಟೀಲ್ರಿಗೆ ಟಿಕೆಟ್ ಕೊಡ್ತೀವಿ ನಿಂದ್ರಿ ಅಂದ್ರೆ ಇವ್ರು ಒಲ್ಲೆ ಅಂದಿರ್ಬೇಕು. ಅದಕ್ಕೆ ನಮ್ಮ ಜಿಲ್ಲಾಕ್ಕೆ ಏನೂ ಕೊಟ್ಟೇ ಇಲ್ಲ ಇವರು. ಇವ್ರು ಬುದ್ಧಿ ಕಲ್ಸೋಣ ಅನ್ನೋ ಸಲ ಇವ್ರು ಬುದ್ಧಿ ಕಲ್ಸಕ್ಕೆ ಹೋಗಿ ನಮ್ಮ ಜನ ಸಫರ್ ಆಗಾಕತ್ತಾರೆ ಇಲ್ಲಿ. ಇವ್ರು ತಮ್ಮ ರಾಜಕಾರಣದ ಬ್ಯಾಳೆ ಬೇಯಿಸ್ಕೊಳಕ್ಕೆ ಇವರು ನಮ್ಮ ಜಿಲ್ಲಾನ ಬಲಿ ಕೊಡಾಕತ್ತಾರ. ನಮ್ಮ ಜಿಲ್ಲಾ ಜನ ಮೊದಲೇ ನಮ್ಮಲ್ಲೇ ಡೆವಲಪ್ಮೆಂಟ್ ಇಲ್ಲ, ಇಂಡಸ್ಟ್ರಿಯಲೈಸೇಷನ್ ಇಲ್ಲ, ಏನೂ ಇಲ್ಲ. ಅಂಥದ್ರೊಳಗೆ ಯಾವುದೂ ವಿಶೇಷ ಅನುದಾನ ಇಲ್ಲ. ವಿಶೇಷ ಅನುದಾನ ಅಂತೂ ಹೋಗಲಿ, ನಾವು ಕಟ್ಟಿದ ತೆರಿಗೆನ ನಮ್ಮ ಜಿಲ್ಲಾಕ್ಕೆ ಕೊಟ್ರೆ ಮತ್ತು ಇನ್ನೂ ಹೆಚ್ಚಿನ ಡೆವಲಪ್ಮೆಂಟ್ ಆಗ್ತಿತ್ತು ಅನ್ನೋದು ನಮ್ಮ ಅನಿಸಿಕೆ. ನಾಳೆ ನಾವು ಬೆಳಗ್ಗೆ ಹತ್ತುವರೆಗೆ ಗಾಂಧಿ ಸರ್ಕಲ್ನಿಂದ ನಾವು ತಾಲೂಕು ಕಚೇರಿ ಮಟ್ಟ ಉಲ್ಟಾ ಪಾದಯಾತ್ರೆ, ಈ ರಿವರ್ಸ್ ಡೆವಲಪ್ಮೆಂಟನ್ನು ಎತ್ತಿ ತೋರ್ಸೋಕೆ ನಾವು ಉಲ್ಟಾ ಪಾದಯಾತ್ರೆ ಮಾಡ್ತೀವಿ.